ಆ ಒಂದು ಕೋರ್ಟಲ್ಲಿ ಶೂಸನ್ನು ಎಸಿತಾರೆ. ಎಷ್ಟು ಜನ ನೀವುಗಳು ಅದ್ರ ಬಗ್ಗೆ RSS ಇರ್ಬೋದು, BJP ನಾಯಕರುಗಳು ಅದ್ರ ಬಗ್ಗೆ ಮಾತಾಡಿದ್ರಿ? ಅದೇ ಒಂದು ವೇಳೆ ಯಾರಾದರೂ ಒಬ್ಬ ಅನ್ಯ ಧರ್ಮದವರು ಸೇರಿದರೆ ಅಥವಾ ಮುಸ್ಲಿಮು, ಕ್ರಿಶ್ಚಿಯನ್ನು, ಒಬ್ಬ ದಲಿತ ಸೇರಿದರೆ ಕತೆ ಏನಾಗ್ತಿತ್ತು? ನೀವು ತ್ರಿಶೂಲ ಕೊಡ್ತೀರಾ ಅವರಿಗೆ, ಅವ್ರಿಗೆ ಕತ್ತಿ ಕೊಡ್ತೀರಾ, ಅವ್ರ ಕೈಯಲ್ಲಿ ಖಡ್ಗ ಕೊಡ್ತೀರಾ, ನಿಮ್ಮ ಮಕ್ಕಳಿಗೆ ನೀವು ಪೆನ್ನು ಕೊಟ್ಟು ಪೆನ್ಸಿಲ್ ಕೊಟ್ಟು ನೀವೆಲ್ಲೋ ವಿದೇಶದಲ್ಲಿ ಓದಿಸ್ತೀರಾ ಅಂತ ಹೇಳ್ತಾ ಇದ್ದಾರೆ. ಅದು ತಪ್ಪ ಅದು? ಇವತ್ತು RSS ಅಂತ ಹೇಳ್ಕೊಂಡವ್ರಿಗೆ ನಾನು ಒಂದು ಹೇಳ್ತಾ ಇರೋ, ಸರ್ ನಿಮ್ಮ ಸಂಘ ಅಂತಾದರೆ ನೀವು ಯಾಕೆ ನೋಂದಣಿ ಮಾಡೋದಿಲ್ಲ? ಈಗ ಒಂದು ವೇಳೆ ನೋಂದಣಿ ಮಾಡಲ್ಲ ಅಂತ ಹೇಳಿದ್ರೆ ಅದನ್ನು ನೀವು ಯಾವ ರೀತಿ ಸಂಘ ಅಂತ ಕರೀಲಿಕ್ಕೆ ಸಾಧ್ಯ? ಇವರಿಗೆ ಇವತ್ತು ಭಾರತೀಯ ಜನತಾ ಪಕ್ಷದವರಿಗೆ ಎರಡೇ ಎರಡು, ಒಂದು ಪಾಕಿಸ್ತಾನ, ಒಂದು ಮುಸ್ಲಿಮಾನ, ಇದು ಎರಡು ಬಿಟ್ಟರೆ ಅವ್ರಿಗೆ ಬೇರೆ ರಾಜಕಾರಣನೇ ಅವ್ರ ಹತ್ರ ಇಲ್ಲ. RSS ಅವರು ಗಾಂಧಿ ತತ್ವವನ್ನು ಒಪ್ತಾರಾ? ಅವರು ಗಾಂಧಿಯ ಸರ್ವಧರ್ಮ ಸಮಾನತೆ, ಅಸ್ಪೃಶ್ಯತೆ ವಿರೋಧ ಮತ್ತು ಧರ್ಮನಿರಪೇಕ್ಷ ಆಲೋಚನೆಯನ್ನು ಆರ್ RSS ಅವರು ವಿರೋಧ ಮಾಡ್ತಾ ಇದ್ರು. RSS ಅವರು ಬಸವಣ್ಣನ ತತ್ವವನ್ನು ಒಪ್ಪೋದಿಲ್ಲ. ಜಾತ್ಯತೀತತೆ, ಲಿಂಗ ಸಮಾನತೆ ಮತ್ತು ಮಾನವೀಯ ಧರ್ಮ ಅವರ ವಿರುದ್ಧ ಅವರಿದ್ದಾರೆ. ಭಾರತೀಯ ಸಂವಿಧಾನವನ್ನು ಒಪ್ಪೋದಿಲ್ಲ. ಇದು ನಮಗೆ ನಿಮಗೆಲ್ಲ ಗೊತ್ತಿದೆ ಅಲ್ಲ, ಅವರೆಲ್ಲ ಹೇಳ್ತಾರೆ ನಾವು ಅಧಿಕಾರಕ್ಕೆ ಬಂದರೆ ಸಂವಿಧಾನವನ್ನು ಬದಲಾವಣೆ ಮಾಡ್ತಾರೆ ಅನ್ನೋ ಮಾತನ್ನು ಅವರು ಒಪ್ತಾ ಇದ್ರು. ಇವತ್ತು ಸಮಾನತೆಯನ್ನು ಒಪ್ಪೋದಿಲ್ಲ, ಅಂಬೇಡ್ಕರ್ ಅವರ ತತ್ವವನ್ನು ಒಪ್ಪೋದಿಲ್ಲ. ಈಗ ರಾಷ್ಟ್ರ ಧ್ವಜದಕ್ಕಿಂತ ಅತಿಯಾಗಿ ಅವರು ಗೌರವ ಕೊಡೋದು ಧ್ವಜವೇ ಬೇರೆ, ರಾಷ್ಟ್ರಗೀತೆಗಿಂತ ಹೆಚ್ಚಾಗಿ ಮರ್ಯಾದೆ ಕೊಡುವಂಥ ಗೀತೆನೇ ಬೇರೆ. ಇದನ್ನೆಲ್ಲ ಅವ್ರು ಕೇಳಿದ್ದಾರೆ. ಆಯ್ತಪ್ಪ, ನೀವು ಕ್ಲಾರಿಫೈ ಮಾಡಿ ಅಲ್ಲ, ಅದನ್ನು ಅವ್ರು ಕೇಳಿದ್ದಾರೆ ಅಂತ ಹೇಳಿದ್ರೆ ಇದು ಪ್ರಜಾಪ್ರಭುತ್ವ. ಅವರಿಗೂ ಕೇಳುವ ಹಕ್ಕಿದೆ, ನಿಮಗೂ ಕೇಳುವ ಹಕ್ಕಿದೆ, ನಿಮಗೂ ಹೇಳುವ ಹಕ್ಕಿದೆ, ನಮಗೂ ಹೇಳುವ ಹಕ್ಕಿದೆ. ನೀವು ಅದನ್ನು ಬಿಟ್ಟುಬಿಟ್ಟು ಅವರ ಬಗ್ಗೆ ಇಲ್ಲ ಸಲ್ಲದ ಅಪವಾದನೆಗಳನ್ನು, ಅವರಿಗೆ ಕೊಲೆ ಬೆದರಿಕೆಗಳನ್ನು, ಅವರ ಮನೆಯವರ ಬಗ್ಗೆ ಇವತ್ತು ನೀವೇ ಒಂದು ಕಡೆ ಮಹಿಳೆಯರನ್ನು ಅವರನ್ನು ತಾಯಿ, ಅಕ್ಕ, ಪೂಜೆ ಮಾಡುವ ದೇವಿಗಳಂತ ಒಂದು ಕಡೆ ನೀವೇ ಹೇಳ್ತೀರ. ಇನ್ನೊಂದು ಕಡೆ ನಿಮಗೇ ಪಕ್ಷದ ಸಂಬಂಧಪಟ್ಟವರು, ನಿಮ್ಮ ಅಂಗಸಂಸ್ಥೆಗಳಿಗೆ ಪಕ್ಕ ಪಟ್ಟವರು ಇವತ್ತು ಅವರ ಬಗ್ಗೆ ಯಾವ ರೀತಿ ಮಾತುಗಳನ್ನು ಆಡ್ತಾ ಇದ್ದಾರೆ, ಇದನ್ನು ನೀವು ಒಪ್ತೀರಾ? ಅದೆಲ್ಲ ಬಿಟ್ಬಿಡಿ. ಇವತ್ತು ಸುಪ್ರೀಂ ಕೋರ್ಟಿನ ಒಬ್ಬ ನ್ಯಾಯಾಧೀಶ, ಮುಖ್ಯ ನ್ಯಾಯಾಧೀಶವರ ಮೇಲೆ ಒಂದು ಆ ಒಂದು ಕೋರ್ಟಲ್ಲಿ ಶೂಸನ್ನು ಎಸಿತಾರೆ. ಎಷ್ಟು ಜನ ನೀವುಗಳು ಅದ್ರ ಬಗ್ಗೆ RSS ಇರ್ಬೋದು, BJP ನಾಯಕರುಗಳು ಅದ್ರ ಬಗ್ಗೆ ಮಾತಾಡಿದ್ರಿ?
ಅದೇ ಒಂದು ವೇಳೆ ಯಾರಾದರೂ ಒಬ್ಬ ಅನ್ಯ ಧರ್ಮದವರು ಸೇರಿದರೆ ಅಥವಾ ಮುಸ್ಲಿಮೋ ಕ್ರಿಶ್ಚಿಯನ್ನು ಒಬ್ಬ ದಲಿತ ಸೇರಿದರೆ ಕತೆ ಏನಾಗ್ತಿತ್ತು? ನೀವೆಷ್ಟು ನೀವು ಸ್ಟ್ರೈಕ್ಗಳನ್ನು ಮಾಡ್ತಾ ಇದ್ರಿ, ನೀವೆಷ್ಟು ಹೇಳಿಕೆಗಳನ್ನು ಕೊಡ್ತಾ ಇದ್ರಿ? ಇವತ್ತು ಸಂವಿಧಾನದಲ್ಲಿ ಅವರು ಮೂರನೇ ಸ್ಥಾನ ಅವ್ರಿಗೆ. ಒಂದು ಪ್ರೆಸಿಡೆಂಟು, ವೈಸ್ ಪ್ರೆಸಿಡೆಂಟು ಮತ್ತು ಪ್ರಧಾನಮಂತ್ರಿ ನಾಲ್ಕನೇ ಸ್ಥಾನದಲ್ಲಿ ಇವತ್ತು ಮುಖ್ಯ ನ್ಯಾಯಾಧೀಶರು ಇರುವಂಥವ್ರು. ಮುಖ್ಯ ನ್ಯಾಯಾಧೀಶರು ಇವತ್ತು ನಮ್ಮ ರಾಷ್ಟ್ರಪತಿಯವರಿಗೆ ಪ್ರಮಾಣ ವಚನ ಬೋಧನೆ ಮಾಡುವಂಥವ್ರು. ಅವರ ಮೇಲೆ ಈ ರೀತಿ ಘಟನೆ ಆದಾಗ ಯಾರು ಸರ್ ಅವರು? ಅವರೇ ಒಂದು ವೇಳೆ ಆ ಮುಖ್ಯ ನ್ಯಾಯಾಧೀಶರು ಯಾರಾದರೂ ಒಂದು ಬೇರೆ ಜಾತಿಯವರು ಏನಾದರೂ ಆಗಿದ್ರೆ ಏನಾಗ್ತಿತ್ತು? ಒಬ್ಬ ದಲಿತ ಅಲ್ಲಿದ್ದಾನೆ ಅಂತ ಹೇಳಿದಾಗ ನೀವು ಯಾರೂ ಅದ್ರ ಬಗ್ಗೆ ಮಾತಾಡೋದಿಲ್ಲ. ಹಾಗಾದರೆ ನೀವು ಯಾವ ರಕ್ಷಣೆಯನ್ನು ಕೊಡ್ತಾ ಇದ್ದೀರಾ ಸಂವಿಧಾನದಕ್ಕೆ? ಇದಕ್ಕೆ ನೀವು ಯಾರು ಮಾತಾಡ್ತಾ ಇದ್ದೀರಾ? ಎಲ್ಲೋ ಒಬ್ಬ ಗೋ ಕದ್ದಿದ್ದಾನೆ ಅಥವಾ ಗೋ ಕಡ್ದಿದ್ದಾನೆ ಅಂತ ಹೇಳಿದ ಕೂಡಲೇ ಅಥವಾ ಒಂದೇನೋ ಒಂದು ಹಾಕಿದ್ದಾರೆ ಅಂತ ಹೇಳಿದಾಗ ಇಡೀ ಊರು ಒಟ್ಟಾಗೋ ಥರ ಮಾತಾಡೋರು, ಇದನ್ನ ಯಾಕೆ ನೀವು ಸಮರ್ಥನೆಗೆ ಯಾರು ಬಾಯಿ ಬಿಡ್ತಾ ಇಲ್ಲ ಅದ್ರ ಬಗ್ಗೆ? ಅದು ನಾಲ್ಕು ಎಷ್ಟೋ ದಿವಸಗಳ ನಂತರ ಒಂದು ಸಲ ಅದಕ್ಕೆ ಪ್ರಧಾನಮಂತ್ರಿ ಒಂದು ಸ್ಟೇಟ್ಮೆಂಟನ್ನು ಮಾಡಿಬಿಟ್ರೆ ಬೇರೆ ಏನು ಮಾಡಿದ್ರಿ? ಹಾಗಾದ್ರೆ ನೀವು ಯಾವ ಸಂವಿಧಾನದ ಮೇಲೆ ನಿಮಗೆ ನಂಬಿಕೆ ಇದೆ? ಹಾಗಾದ್ರೆ Priyank Kharge ಕೇಳಿರೋದ್ರಲ್ಲಿ ಏನು ತಪ್ಪಿದೆ? ಇವತ್ತು Priyank Kharge ಅವರು ಇದನ್ನೆಲ್ಲ ಕೇಳಿದಾರಲ್ಲ, ಇದರಲ್ಲಿ ಏನು ತಪ್ಪಿದೆ? ಅವ್ರು ಕೇಳಿದ್ದಾರೆ. ಇವತ್ತು ನೀವು ಒಂದು ಜಾತಿಯ ಜನಗರನ್ನ, ಇವತ್ತು ಹಿಂದುಳಿದವ್ರನ್ನ ನೀವು ತ್ರಿಶೂಲ ಕೊಡ್ತೀರಾ ಅವರಿಗೆ, ಅವ್ರಿಗೆ ಕತ್ತಿ ಕೊಡ್ತೀರಾ, ಅವ್ರ ಕೈಯಲ್ಲಿ ಖಡ್ಗ ಕೊಡ್ತೀರಾ, ನಿಮ್ಮ ಮಕ್ಕಳಿಗೆ ನೀವು ಪೆನ್ನು ಕೊಟ್ಟು ಪೆನ್ಸಿಲ್ ಕೊಟ್ಟು ನೀವೆಲ್ಲೋ ವಿದೇಶದಲ್ಲಿ ಓದಿಸ್ತೀರಾ ಅಂತ ಹೇಳ್ತಾ ಇದ್ದಾರೆ. ಅದು ತಪ್ಪ? ಅದು ಅವ್ರು ಹೇಳಿದಾರಲ್ಲ ಯಾರ್ಯಾರ ಮಕ್ಕಳು ಎಲ್ಲೆಲ್ಲಿ ಓದ್ತಾ ಇದ್ದಾರೆ ಅನ್ನೋದು ಸಹ ಲೀಸ್ಟನ್ನು ಅವ್ರು ಕೊಟ್ಟಿದ್ದಾರೆ. ಅದ್ರ ಬಗ್ಗೆ ನೀವು ಮಾತಾಡ್ತಾ ಇಲ್ಲ ಯಾಕೆ? ಅದಕ್ಕಿಂತಲೂ ಮುಖ್ಯವಾಗಿ ನಾನು ನಿನ್ನೆ ಇನ್ನೊಬ್ರದ್ದು ಯಾರ್ದೋ ಒಂದು ವಿಡಿಯೋಗಳನ್ನ ನೋಡ್ತಾ ಇದ್ದೆ. ಅವರು ವಿಡಿಯೋದಲ್ಲಿ ಭಾಳ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ, ಮಹಾತ್ಮ ಗಾಂಧಿಯವರು ಆ ರೀತಿ ಮಾಡಿದರು, ನಾವು ಯಾಕೆ ಮಹಾತ್ಮ ಗಾಂಧಿಯವ್ರನ್ನ ಒಪ್ಪಬೇಕು, ನಾವು ಇವ್ರನ್ನ ಯಾಕೆ ಒತ್ತಬೇಕು ಅಂತೇಳಿ ಅವರೆಲ್ಲ ಹೇಳ್ತಾ ಇದ್ದಾರೆ. ಇವರೆಲ್ಲ RSS ಗೆ ಭಾರತೀಯ ಜನತಾ ಪಕ್ಷಕ್ಕೆ ಸಂಬಂಧಪಟ್ಟಂಥವ್ರು. ಇವತ್ತು RSS ಅಂತ ಹೇಳ್ಕೊಂಡವ್ರಿಗೆ ನಾನು ಒಂದು ಹೇಳ್ತಾ ಇರೋ, ಸರ್ ನಿಮ್ಮ ಸಂಘ ಅಂತಾದರೆ ನೀವು ಯಾಕೆ ನೋಂದಣಿ ಮಾಡೋದಿಲ್ಲ? ಈಗ ಒಂದು ವೇಳೆ ನೋಂದಣಿ ಮಾಡಲ್ಲ ಅಂತ ಹೇಳಿದ್ರೆ ಅದನ್ನು ನೀವು ಯಾವ ರೀತಿ ಸಂಘ ಅಂತ ಕರೀಲಿಕ್ಕೆ ಸಾಧ್ಯ? ನಿಮಗೆ ಎಲ್ಲಿಂದ ಹಣ ಬರ್ತಾ ಇದೆ? ನಿಮ್ಗೆ ಯಾರು ಹಣ ಕೊಡ್ತಾ ಇದ್ದಾರೆ? ನೀವು ಅದನ್ನು ಎಲ್ಲಿ ಖರ್ಚು ಮಾಡ್ತಾ ಇದ್ದೀರಾ? ನೀವು ಇವತ್ತು ನೂರನೇ ವರ್ಷ ಅಂತೇಳಿ ಪಥಸಂಚಲನ ಮಾಡ್ತಾ ಇದ್ದೀರಾ, ನೂರು ವರ್ಷ ಆಗಿದೆ ಅಂತ ಆಚರಣೆ ಮಾಡ್ತಾ ಇದ್ದೀರಾ, ನೀವೇನು ಮಾಡ್ತಾ ಇದ್ದೀರಾ ಹಾಗಾದರೆ? ಇದು ಪ್ರಜಾಪ್ರಭುತ್ವ, ನೀವು ಅಕೌಂಟ್ ಕೊಡಿ, ಅದ್ರ ಬಗ್ಗೆ ತಪ್ಪೇನಿದೆ? ನೀವು ಅದನ್ನು ಅಕೌಂಟ್ ಕೊಡೋದಿಲ್ಲ, ಅದ್ರ ಬಗ್ಗೆ ಅದ್ರ ಬಗ್ಗೆ ನೀವು ಚರ್ಚೆ ಮಾಡ್ಲಿಕ್ಕೆ ಸಿದ್ಧರಿಲ್ಲ, ಅದ್ರ ಬಗ್ಗೆ ನಾವು ದೇಶ ಪ್ರೇಮ ರಾಷ್ಟ್ರ ಪ್ರೇಮ ಅಂತ ಹೇಳ್ತೀರಾ, ಅದ್ರ ಬಗ್ಗೆ ಯಾರಾದರೂ ಮಾತಾಡಿದ್ರೆ ಅವರು ದೇಶದ್ರೋಹಿಗಳಾಗ್ತಾರೆ.
ಅದ್ರ ಬಗ್ಗೆ ಏನಾದರೂ ಮಾತಾಡಿದ್ರೆ ಅವ್ರು ಇನ್ನೊಂದು ದ್ರೋಹಿಗಳಾಗಿರ್ತಾರೆ. ಇವರಿಗೆ ಇವತ್ತು ಭಾರತೀಯ ಜನತಾ ಪಕ್ಷದವರಿಗೆ ಎರಡೇ ಎರಡು, ಒಂದು ಪಾಕಿಸ್ತಾನ, ಒಂದು ಮುಸ್ಲ್ಮಾನ್, ಇದು ಎರಡು ಬಿಟ್ಟರೆ ಅವರಿಗೆ ಬೇರೆ ರಾಜಕಾರಣನೇ ಅವ್ರ ಹತ್ರ ಇಲ್ಲ. ಉದಾಹರಣೆ ಅಂತ ಹೇಳಿದ್ರೆ, ಕಳೆದ ಸಲದ ಚುನಾವಣೆಯಲ್ಲಿ ಪ್ರಧಾನಮಂತ್ರಿಗಳಿಗೆ ಯಾವಾಗ ತಮ್ಮ ಪಕ್ಷ ಸೋಲುತ್ತೆ ಅಂತ ಗೊತ್ತಾಗಬೇಕಾದ್ರೆ ಮೂರು ನಾಲ್ಕನೇ ಲೆಕ್ಕ ಐದನೇ ಲೆಕ್ಕಲ್ಲಿ ಏನು ಹೇಳಿದ್ರು ಅವರು? ಕರಿಮಣಿಯ ಬಗ್ಗೆ ಮಾತಾಡಿದ್ರು. ಇವತ್ತು ಸ್ತ್ರೀ ಸಮಾನತೆ ಅನ್ನೋರು, ನೀವು ಹತ್ತು ವರ್ಷ ಈ ದೇಶವನ್ನು ಆಳ್ದಂಥವ್ರು, ನೀವು ಯಾವ್ದ ಯಾವ್ದು ಆಧಾರದಲ್ಲಿ ಮತವನ್ನು ಕೇಳಿದ್ರಿ? ಇವತ್ತು RSS ಅವ್ರಿಗೆ ಯಾಕಪ್ಪ ಲಾಠಿ ಕೊಡಬೇಕು? ಭಾಳ ಸ್ಪಷ್ಟವಾಗಿ ಈ ಕಾನೂನಲ್ಲೇ ಹೇಳ್ತಾ ಇದೆ. ಏನು ಹೇಳ್ತಾ ಇದೆ ಅಂತ ಹೇಳಿದ್ರೆ, Arm Act nineteen fifty nine ಪ್ರಕಾರ ಪರವಾನಗಿ ಇಲ್ಲದೆ ಶಸ್ತ್ರಾಸ್ತ್ರವನ್ನು ತಯಾರಿಸುವುದು, ಬಳಸುವುದು, ತರಬೇತಿ ನೀಡುವುದು ನಿಷೇಧ. ಈಗ ನೀವು RSS ಅವರು ಟ್ರೈನಿಂಗ್ ಕೊಡಬೇಕು, ಎಕ್ಸರ್ಸೈಸ್ ಮಾಡಬೇಕು ಅಂತ ಹೇಳಿದಾಗ ನಿಮಗೆ ಗೊತ್ತಿದೆ ಕೂರ್ಗಲ್ಲಿ ಯಾವ ರೀತಿಯ ಒಂದು ಕೋವಿಗಳನ್ನು ಇಟ್ಕೊಂಡು ಅವರು ಟ್ರೈನಿಂಗ್ ಕೊಟ್ಟರು ಅಂತ ಹೇಳಿ. ನೀವು ಟ್ರೈನಿಂಗ್ ಕೊಡೋರು ಲಾಠಿನೇ ಯಾಕೆ ಯೂಸ್ ಮಾಡ್ತೀರಾ? ನೀವು ಲಾಠಿ ಇಲ್ಲದೆ ನಿಮಗೆ ಮಾಡಲಿಕ್ಕಾಗಲ್ವಾ? ಲಾಠಿ ಒಂದು ಶಸ್ತ್ರ ಅಲ್ವಾ? ಅದನ್ನ ಯಾಕೆ ನೀವು ಉಪಯೋಗ ಮಾಡ್ತಾ ಇದ್ದೀರಾ? ನೀವು ಅದನ್ನು ಮಾಡ್ತಾ ಅದನ್ನು ಹಿಡ್ಕೊಂಡ್ರೆ ಅದನ್ನು ನೀವು ಬ್ಯಾನ್ ಮಾಡಿ ಅಂತ ಹೇಳ್ತಾ ಇದ್ದೀವಿ. ನೀವು ಒಂದು ವೇಳೆ ಅದನ್ನೆಲ್ಲ ನೀವು ಹಿಡ್ಕೊಂಡು ಈ ರೀತಿ ಮಾಡ್ತಾ ಇದ್ದರೆ, ನೀವು ಈಗ ನೂರು ವರ್ಷ ಆಗಿದೆ ಅಂತೇಳಿ ರೋಡ್ ಬ್ಲಾಕ್ ಮಾಡ್ತಾ ಇದ್ದೀರಾ, ಅದು ಮಾಡ್ತಾ ಇದ್ದೀರಾ, ಅದೆಲ್ಲ ಅಪ್ಪಣೆ, ಅದಕ್ಕೆಲ್ಲ ಪರ್ಮಿಷನ್ ತಗೊಳ್ಳಿ ಅಂತ ಕೇಳ್ತಾ ಇರುವಂಥದ್ದು. ನೀವು ಲಾಠಿ ತಗೊಂಡು ಹೋಗ್ತೀರಾ, ಪರ್ಮಿಷನ್ ತಗೊಂಡು ಅಂತ ಹೇಳ್ತಾ ಇರೋದು. ಓ, ನಿನ್ನ ಕೈಯಲ್ಲಿ ಮಾಡ್ಲಿಕ್ಕಾಗುತ್ತಾ, ನೀನು ಹತ್ತು ವರ್ಷ ಹುಟ್ಟು ಬಾ, ಇದೆಲ್ಲ ಯಾಕೆ ಮಾತಾಡ್ತೀರಾ? ನಿಮಗೆ ನಿಮಗೆ ಬೇಕು ಅಂತ ಹೇಳಿದ್ರೆ ನಿಮಗೆ ಪರ್ಮಿಷನ್ ತಗೊಳ್ಳಿ ಅಂತ ನಾವು ಹೇಳ್ತಾ ಇದ್ದೀವಿ ಹೊರತು ಬೇರೆ ಯಾವ ವಿಷಯದಲ್ಲಿ ಹೇಳ್ತಾ ಇಲ್ಲ. ಹಾಗಾಗಿ ಏನಿವತ್ತು Priyank Kharge ಅವರು ಹೇಳಿದ್ದಾರೆ, ಅವರಿಗೆ ಸಂಪೂರ್ಣವಾದ ಬೆಂಬಲವನ್ನು ನಾವು ನಮ್ಮ ದಕ್ಷಿಣ ಕನ್ನಡ ಜಿಲ್ಲಾ Congress ಸಿನ ವತಿಯಿಂದ ಅವರ ಜೊತೆ ಇದ್ದೀವಿ, ನಾವು ಅವರಿಗೆ ಸಂಪೂರ್ಣವಾದ ಬೆಂಬಲವನ್ನು ಕೊಡ್ತಾ ಇದ್ದೀವಿ ಅಂತ ಹೇಳಲಿಕ್ಕೆ ನಾನು ಬಯಸ್ತಾ ಇರುವಂಥದ್ದು.